ಇದು ಆಕ್ಚುಲಿ ಬಂದಿತ್ತು ಅವ್ರದ್ದು ನೋಡಿ, ಕೈ ಕಾಲು ಎಲ್ಲ ಕೈ ಬಿದ್ದಿದೆ ಇಲ್ಲಿ.
ಹಾಂ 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 ಹಾಂ
ಇದು ಬಂದಿತ್ತು, ಇದು ಲಾಕ್ ಇತ್ತ ಗೊತ್ತಿಲ್ಲ ನನಗೆ.
ಸೊ ಇದೆಲ್ಲ ಬ್ಲಡ್ ಅಲ್ಲ ಮೇಡಮ್?
ಅದು ನನ್ನ ಹಸ್ಬೆಂಡ್ ಇದು, ಅದು ಕಾಲು ಆಚೆ ಅವರದ್ದು, ಕಳ್ಳರದು.
ಓಕೆ. ಓಹೋ ಹೋ ಹೋ.
ನಮ್ಮವ್ರು ಇಲ್ಲಿ, ನಾನು ಅಲ್ಲಿ ಮಲಗಿದೆ.
Okay okay okay. Swalmalu and welcome to our YouTube family Kudla rampage. ಮಂಗಳೂರಿನ ಕೊಟ್ಟಾರ ಕ್ರಾಸ್ ಬಳಿ ಒಂದು 4 ಜನರ ತಂಡ ಬಂದು ಕಳ್ಳರು ದರೋಡೆ ಮಾಡಿ ಹೋಗಿದ್ದಾರೆ. ಒಂದಷ್ಟು ಚಿನ್ನಾಭರಣ ಆಗಿರ್ಬೋದು ಮತ್ತೆ ಮಾರಣಾಂತಿಕವಾಗಿ ಹಲ್ಲೆಯನ್ನು ಕೂಡ ನಡೆಸಿದ್ದಾರೆ. ನೋಡ್ಬೋದು, ಇದೇ ರೋಡಲ್ಲಿ ಈ ಕಳ್ಳರು ಬಂದು ಈ ಕಿಟಕಿಯ ಗಾಜನ್ನು ತೆಗೆದು, ಅಂತ ಹೇಳಿದ್ರೆ ಈ ಡೋರ್ ಓಪನ್ ಇತ್ತು ಅಂತ ಹೇಳಿ ಅನಿಸುತ್ತೆ ನನಗೆ. ಈ ಕಿಟಕಿಯ ಗಾಜನ್ನು ತೆಗೆದು ಅಲ್ಲಿ ಒಳಗಡೆ ಏನು ಗ್ರಿಲ್ ಇದೆ, ಕಿಟಕಿಯ ಒಳಗಡೆ ಏನು ಗ್ರಿಲ್ ಇದೆ ಅದನ್ನು ಕತ್ತರಿಸಿ ಒಳಗೆ ಹೋಗಿ ದರೋಡೆ ಮಾಡಿರುವಂಥದ್ದು. ಸೊ ಇದಕ್ಕೆ ಸಂಬಂಧಪಟ್ಟಾಗೆ ಒಂದಷ್ಟು ಮಾಹಿತಿಯನ್ನು ಕೊಡೋಕೆ ಈ ಮನೆಯ ಮಾಲಕಿ ಅವರು ಏನು ಹೇಳ್ತಾರೆ ಅಂತ ಹೇಳಿ ಕೇಳ್ಕೊಂಡು ಬರೋಣ ಬನ್ನಿ. ಸೊ ನಮ್ಮ ಜೊತೆಗೆ ಈ ಮನೆಯ ಮಾಲಕಿ ಪೆಟ್ರೇಷನ್ ಕೂಡ ಇದ್ದಾರೆ. ಮೇಡಮ್, ಇಲ್ಲಿ ದರೋಡೆಕೋರರು ಬಂದಿದ್ರು ಅಂತ ಹೇಳಿ ನಾವು ಕೇಳ್ಪಟ್ವಿ. ಎಷ್ಟು ಹೊತ್ತಿಗೆ ಅವರು ಬಂದಿದ್ರು ಅಂತ ಹೇಳಿ?
ಅವರು ಸಾಧಾರಣ ನಮ್ಮ ರೆಕಾರ್ಡ್ ನಮ್ಮ CCTV ಪ್ರಕಾರ 1:49ಗೆ ಬಂದಿದ್ದಾರೆ ಅವರು.
ಓಕೆ, ನೈಟ್.
ನೈಟ್ ಬಂದಿದ್ದಾರೆ, ಅರ್ಲಿ ಮಾರ್ನಿಂಗ್. ಆಚೆ ಇನ್ನೊಂದು ನಮ್ಮ ಬೆಡ್ರೂಮ್, ಮಕ್ಕಳ ಬೆಡ್ರೂಮಿಂದ ಕಿಟಕಿ ಬ್ರೇಕ್ ಮಾಡಿ ಒಳಗೆ ಬಂದಿದ್ರು.
ಓಕೆ ಓಕೆ, ಮಕ್ಕಳ ಬೆಡ್ರೂಮಿಂದ ಕಿಟಕಿ.
ಹಾಂ ಹೌದು, ಮಕ್ಕಳ ಬೆಡ್ರೂಮ್ ಅಂದರೆ ನೆಕ್ಸ್ಟ್ ಮಕ್ಕಳ, ಈಗ ಮದುವೆ ಆಗಿದೆ ಅವರಿಗೆ, ಮಕ್ಕಳಿಗೆ.
ಓಕೆ ಓಕೆ
ಈಗ ಆ ಬೆಡ್ರೂಮಿಂದ ಗ್ರಿಲ್ಸ್ ಕಟ್ ಮಾಡಿ ಒಳಗೆ ಬಂದಿದ್ದಾರೆ.
ಓಕೆ. ಎಷ್ಟು ಜನ ಇದ್ದೀರಿ ಈ ಮನೆಯಲ್ಲಿ?
4 ಜನ ನಮ್ಮ ಮನೆಯಲ್ಲಿ, ನಾವಿಬ್ಬರೇ ಇರೋದು.
ಹೌದು. ಓಕೆ, ಮಕ್ಕಳು ಎಷ್ಟು ಜನ ಇದ್ದಾರೆ ನಿಮಗೆ?
ಮಕ್ಕಳು ಇಬ್ಬರು, ಒಬ್ಬರು ಮಸ್ಕತ್ತಲ್ಲಿದ್ದಾರೆ ವಿತ್ ಫ್ಯಾಮಿಲಿ, ಮಕ್ಕಳು ಸೊಸೆ ಮತ್ತು ಮಗಳು ಆಸ್ಟ್ರೇಲಿಯಾದಲ್ಲಿದ್ದಾಳೆ.
ಎಲ್ಲಿರೋದು ಅವರು? ಓಕೆ, ಆಸ್ಟ್ರೇಲಿಯಾದಲ್ಲಿ. ಇಬ್ಬರು ಕೂಡ ಹೊರಗಿರುವುದು, ನೀವು ಇಲ್ಲಿ ಇಬ್ಬರೇ ವಾಸಿಸುವಂಥದ್ದು?
ಹೊರಗಿದ್ದಾರೆ, ಇಬ್ಬರೇ ಇರೋದು.
ಹಾಂ, ನೀವು ಮತ್ತು ನಿಮ್ಮ ಗಂಡ. ಏನು ಮಾಡ್ತಾ ಇರೋದು ಗಂಡ?
ಏನು ನನ್ನ ಗಂಡ ಮೊದಲು ಫಾರಿನಲ್ಲಿ ಇದ್ದರು 12 ಇಯರ್ಸ್.
ಕೆಲಸ ಏನು ಮಾಡ್ತಾರೆ ಗಂಡ? ಓಕೆ.
ಅಲ್ಲಿ ರಿಟೈರ್ಡ್ ಆದಮೇಲೆ ಅವ್ರು ತಮ್ಮಷ್ಟಕ್ಕೆ ಟ್ರೇಡಿಂಗ್ ಅದು ಶೇರ್ಸ್ ಇದೆಲ್ಲ ಮಾಡ್ತಾರೆ.
ಹಾಂ, ಓಕೆ. ನೀವು ಇಲ್ಲಿ ಹೌಸ್ ವೈಫ್ ಆಗಿ?
ಸ್ವಂತ ಹೌಸ್ ವೈಫ್ ಆಗಿ ಸ್ವಂತ ನಾವು ಸಹ ಮಾಡ್ತೇವೆ ಸ್ವಲ್ಪ ಕೆಲಸ ಎಲ್ಲ.
ಓಕೆ ಓಕೆ. ಟೋಟ್ಲಾಗಿ ಒಂದು ಎಷ್ಟು ಜನ ಬಂದಿದ್ರು ಮ್ಯಾಮ್? 4 ಜನ.
ನಾಲ್ಕು ಜನ ಅಂದರೆ ಮುಖಕ್ಕೆಲ್ಲ ಮಾಸ್ಕ್ ಹಾಕಿದ್ರು ಅವರು, ಮಂಕಿ ಕ್ಯಾಪ್ ಹಾಕಿದ್ರು ಅವರು, ಮತ್ತು ಶಾರ್ಟ್ ಪ್ಯಾಂಟಲ್ಲಿ ಬಂದಿದ್ದರು.
ಹ್ಞೂ ಹ್ಞೂ.
ಹಿಂದ್ಗಡೆ ಒಂದು ದೊಡ್ಡ ಬ್ಯಾಕ್ ಪ್ಯಾಕ್ ಇತ್ತು ಒಂದು, ಮತ್ತೊಂದು ಎರಡು ಕೊಡೆ ಇತ್ತು.
ಓಕೆ ಓಕೆ.
ಒಂದು ಕೊಡೆ ಬಿಟ್ಟು ಹೋಗಿದ್ದಾರೆ ಅವರು, ಒಂದು ಕೊಡೆ ಬ್ಯಾಕ್ ಪ್ಯಾಕಲ್ಲಿ ಇತ್ತು ಅವ್ರದ್ದು.
ಹ್ಞೂ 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 ಹ್ಞೂ
ಮತ್ತು ಟಾರ್ಚ್ ಇತ್ತು ಒಂದು ಕೈಯಲ್ಲಿ, ಒಂದು ದೊಡ್ಡ ರಾಡ್ ಇತ್ತು ಕಬ್ಬಿನದು.
ಹ್ಞೂ ಹ್ಞೂ. ಓಕೆ ಓಕೆ. ನಾಲ್ಕು ಜನರಲ್ಲೂ ಬ್ಯಾಗ್ ಇತ್ತಾ?
ಒಬ್ಬನ ಹತ್ರ ಮಾತ್ರ ಇತ್ತು.
ಓಕೆ ಓಕೆ.
ಹಾಂ, ಅವನು ಸಿಕ್ಕಿದೆಲ್ಲ ಎಂತೆಲ್ಲ ಸಿಕ್ಕಿದೆಲ್ಲ ಅವನು ಬ್ಯಾಗಲ್ಲಿ ಹಾಕ್ತಿದ್ದ.
ಹ್ಞೂ
ಗೋಲ್ಡ್ ಎಲ್ಲ ನಂದು ಇದ್ದದ್ದು ಲಾಸ್ಟ್ ಕಬಟ್ ನಂದು ಗೋಲ್ಡ್ ಪೋಚ್ ಅಂತ ತೆಗೆದು ಆ ಬ್ಯಾಗಲ್ಲಿ ಹಾಕಿದ ಅವನು.
ಹ್ಞೂ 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 ಹ್ಞೂ
ಮತ್ತು ಹಣ ಸಹ ತುಂಬ ಇರಲಿಲ್ಲ, ಆಲ್ಮೋಸ್ಟ್ ಒಂದು 2-3 ತೌಸಂಡ್. ನನಗೆ ಲೆಕ್ಕ ಇಲ್ಲ ಹಣದ್ದು ಎಷ್ಟಂತ.
ಹ್ಞೂ ಹ್ಞೂ
ನನ್ನ ಪರ್ಸಲ್ಲಿ ಸಿಕ್ತು 2000 3000, ಅದು ಸಹ ತಗೊಂಡು.
ಹ್ಞೂ.
ಬೇರೆ ಯಾವುದೇ ATM card ಆಗಲಿ ಎಂತ ತಗೊಂಡು ಹೋಗಲಿಲ್ಲ ಅವರು.
ಓಕೆ ಓಕೆ.
ವಾಚ್ಗಳು ತಗೊಂಡೋಗಿದ್ದಾರೆ, ಒಂದು ಬಾಕ್ಸಲ್ಲಿ ತುಂಬ ವಾಚ್ಗಳಿತ್ತು, ಅದನ್ನು ತಗೊಂಡು.
ಹ್ಞೂ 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 ಹ್ಞೂ. ಏನಾದರೂ ಮೆಟೀರಿಯಲ್ ಇತ್ತು ಅವರ ಕೈಯಲ್ಲಿ?
ಮೆಟೀರಿಯಲ್ ಅಂದರೆ ಒಂದು ಟಾರ್ಚ್ ಮತ್ತು ಒಂದು ರಾಡ್ ಅಷ್ಟೇ ನನಗೆ ಕಂಡಿದ್ದು.
ರಾಡ್, ಚೂರಿ, ಚಾಕು, ಪಿಸ್ತೂಲು ಏನೂ ಇರಲಿಲ್ಲ.
ಇಲ್ಲ, ಅದೆಲ್ಲ ನಮಗೆ ಎದುರಿಸಲಿಲ್ಲ ಅವರು. ಇಲ್ಲ, ಅದೇನಿರಲಿಲ್ಲ, ಇಲ್ಲ ಇಲ್ಲ.
ಓಕೆ, ಬ್ಯಾಗಲ್ಲಿ ಏನಿತ್ತು ಅಂತಲೂ ಗೊತ್ತಿಲ್ಲ ಅವರ ಬ್ಯಾಗಲ್ಲಿ.
ಬಹುಶಃ ಅದು ಗ್ಯಾಸ್ ಕಟ್ಟರ್ ಇರಬೇಕು ಅವ್ರ ಹತ್ರ.
ಓಕೆ ಓಕೆ.
ನನ್ನ ಅನಿಸಿಕೆ ಹಾಗೆ ಬ್ರೇಕ್ ಮಾಡಿ ಒಳಗೆ ಬರಬೇಕಾದ್ರೆ.
ಹಾಂ. ಹ್ಞೂ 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 ಅಂದ್ರೆ ಮಾತು ಯಾವ ಲ್ಯಾಂಗ್ವೇಜಲ್ಲಿ ಮಾತಾಡ್ತಾ ಇದ್ರು?
kannada ಮತ್ತು ಹಿಂದಿ, ಲೋಕಲ್ kannada ಅಲ್ಲ ನಮ್ಮದು, ಬಾರ್ಡ್ರಲ್ಲಿ ಇರ್ತದೆ ನೋಡಿ, ಬಾರ್ಡ್ರ್ ನಮ್ಮ ಬೆಳಗಾವಿ ಆ ಟೈಪಲ್ಲೆಲ್ಲ ಹಾಗೆ.
ಓಕೆ. ಹ್ಮ್ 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 ಓಕೆ.
ಮತ್ತು ಹಿಂದಿ ಸಹ ನಮ್ಮದು ಬಾಂಬೆ ಸ್ಟೈಲ್ ಹಿಂದಿ ಅಲ್ಲ, ಎಲ್ಲ ಅರೆಬರೆ kannada ಹಿಂದಿ ಒಂಥರ.
ಹ್ಮ್
ತುಂಬ ಫಾಸ್ಟ್ ಮಾತಾಡೋದಿಲ್ಲ, ಸ್ಲೋ ಮಾತಾಡ್ತಾರೆ.
ಹ್ಮ್ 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 ಓಕೆ ಓಕೆ.
ಹಾಂ,
ಅಂದ್ರೆ ಮಂಗಳೂರಿನವರೇ ಆಗಿದ್ದು ಅಥವಾ ಬೇರೆ ಲ್ಯಾಂಗ್ವೇಜಲ್ಲಿ ಈ ಥರ ಡೈವರ್ಟ್ ಮಾಡೋಕೆ ಮಾತಾಡ್ತಿದ್ದಾರೆ ಅಂತೇಳಿ ಅನಿಸುತ್ತಾ?
ಇಲ್ಲ, ಈ ಊರಿನವರಾಗಲಿ ಇರ್ಲಿಕ್ಕಿಲ್ಲ ಅಂತ ಅನಿಸ್ತದೆ.
ಚಾನ್ಸೇ ಇಲ್ಲ.
ಇಲ್ಲ, ಮೋಸ್ಟ್ಲಿ ನನ್ನ ಅನಿಸಿಕೆ ಪ್ರಕಾರ ಅವರು ಬೇರೆ ಊರಿಂದ ಬಂದು ಇಲ್ಲೆಲ್ಲ ಕೆಲಸಕ್ಕೆ ಜಾಯಿನ್ ಆಗ್ತಾರೆ ಅಲ್ವ ಈಗ ಬಿಲ್ಡಿಂಗ್ ಕನ್ಸ್ಟ್ರಕ್ಷನಲ್ಲಿ ಈಗ ಎಲ್ಲ ಇರೋದು ಯಾರೆಲ್ಲ ಅಲ್ಲ, ಹಾಗೆ ಇರ್ಲಿಕ್ಕೂ ಸಾಕು.
ಹಾಂ, ಹೌದು. ಹಾಂ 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 ಹಾಂ. ಓಕೆ, ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಅಲ್ಲಿ ಇದ್ದವರು ರಾತ್ರಿ ದರೋಡೆ ಮಾಡ್ತಾರೆ ಅಂತೇಳಿ.
ಹಾಂ, ಈಗ ದರೋಡೆ ಮಾಡಲಿಕ್ಕೂ ಸಾಕು ಅಂತ ಅನಿಸುದು ನಮಗೆ. ಹಾಗೆ ಹಿಂದಿ ಮಾತಾಡುವಾಗೆಲ್ಲ ಏನು ನಮಗೆ ಗೊತ್ತಿಲ್ಲ, ನಾನು ನೋಡಲಿಲ್ಲ.
ಓಕೆ ಓಕೆ ಓಕೆ. ಅಂತ ಹೇಳಿದ್ರೆ ಮುಂಚೆ ಯಾವತ್ತಾದ್ರೂ ಇಲ್ಲಿ ಹಿಂದಿ ಮಾತಾಡೋರು, ಆ ಲ್ಯಾಂಗ್ವೇಜ್ ಮಾತಾಡೋರು ಇಲ್ಲಿ ಸರೌಂಡಿಂಗ್ ಅಲ್ಲಿ ಓಡಾಡ್ತಾ ಇದ್ರು ಯಾವತ್ತಾದ್ರೂ?
ಇಲ್ಲ ಇಲ್ಲ, ಯಾರು ಸಹ ಇಲ್ಲ ಇಲ್ಲ
ನಿಮ್ಮ ಮನೆಗೆ ಬಂದು ಏನಾದರೂ ಹಿಂದಿಯಲ್ಲಿ ಮಾತಾಡಿ ಅಥವಾ?
ಇಲ್ಲ. ಈಗ ನನ್ನ ಹಸ್ಬೆಂಡ್ ಫೋನ್ ಮಾಡಿದ್ರು ಅಬೌಟ್ 1 o'clock ಮಧ್ಯಾಹ್ನ.
ಓಕೆ.
ಒಬ್ಬರು ಹಿಂದಿ ಮಾತಾಡೋರು ಏನೋ ಏನೋ ಮಾರಿಕೊಂಡು ಬಂದಿದ್ರಂತೆ. ಇವರು ಬೇಡ, ನಾನು ಒಳಗಿನಿಂದಲೇ ಬೊಬ್ಬೆ ಹಾಕಿದೆ, ಬಾಗಿಲು ಓಪನ್ ಮಾಡಬೇಡಿ, ನಾನು ಬೆಕ್ಕಿಗೆ ತಿಂಡಿ ಹಾಕ್ತಾ ಇದ್ದೆ.
ಹಾಂ,
ಅದು ನನಗೆ ಬೆಳಿಗ್ಗೆ ಪೊಲೀಸರಿಗೆ ಹೇಳಲಿಕ್ಕೆ ಆಗಲಿಲ್ಲ.
ಮರ್ತದೆ. ಓಕೆ
ಅಂದರೆ ಈಗ ಫೋನ್ ಮಾಡಿ ಅವರು ಸಹ ತುಂಬ ಇದರಲ್ಲಿದ್ದಾರೆ, ಟೆನ್ಷನಲ್ಲಿ, ಗಾಯ ಆಗಿದೆ ಅಲ್ಲ.
ಓಕೆ ಓಕೆ ಓಕೆ.
ಹಾಗೆ ಈಗ ಅವರು ಹೇಳಿದರು, ಅದನ್ನು ಹೇಳಬೇಕಿದ್ದ. ಅದು ನಾನು ಹೇಳಿದೆ, ಅವ್ರು ಬಂದು ಹೋದರು, ನಾವು ನೋಡುವ ಯಾರಂತ CCTVಯಲ್ಲಿ ಕ್ಯಾಪ್ಚರ್ ಆಗ್ತದೆ.
ಹ್ಞೂ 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 ಹ್ಞೂ.
ಹಿಂದಿ ಮಾತಾಡುವರಂತೆ, ಮುಖ ಪರಿಚಯ ಆಗ್ಬೋದು ಅಂತ ಕೇಳಿದೆ ನಾನು ಇವ್ರ ಹತ್ರ.
ಓಕೆ. ಹ್ಞೂ,
ಸಿಕ್ಕಿದ್ರೆ ಸ್ವರ
ಕರೆಕ್ಟ್. ಅಲ್ಲ, ಅವರು ಏನು ಬೆಡ್ಶೀಟ್ ಮಾಡ್ಕೊಂಡು ಬಂದಿದ್ರಾ?
ಬೆಡ್ಶೀಟ ಬ್ಲ್ಯಾಂಕೆಟ ನಂಗೆ ಸರಿ ಗೊತ್ತಿಲ್ಲ.
ಓಕೆ. ಇದರ ಹಿಂದಿನ ದಿವಸ, ಘಟನೆ ಆಗುವ ಹಿಂದಿನ ದಿವಸ, ಘಟನೆ ಹಿಂದಿನ ದಿವಸ ಮಧ್ಯಾಹ್ನ.
ಅಲ್ಲ, ಆ ಘಟನೆ ಹಿಂದಿನ ದಿವಸ afternoon about 1 to 2, 1 to ಅಲ್ಲ, 12:30, 12:45 to 1:30 ಒಳಗೆ.
ಓಕೆ ಓಕೆ. ಬೆಡ್ಶೀಟ್ ಮಾಡ್ಕೊಂಡು ಬಂದು
ಬೆಡ್ಶೀಟ ಬ್ಲ್ಯಾಂಕೆಟ ಗೊತ್ತಿಲ್ಲ, ಏನಂತ ನನಗೆ ಗೊತ್ತಿಲ್ಲ, ಎಂತ ಮಾಡ್ಕೊಂಡು ಅದು ನನ್ನ ಹಸ್ಬೆಂಡ್ ಹತ್ರ ಕೇಳಬೇಕು.
ಓಕೆ ಓಕೆ.
ಅವ್ರು ಮಾತಾಡಿದ್ದು ಹಿಂದಿಯಲ್ಲಿ ಮಾತಾಡಿದ್ದಾರೆ ಅವರು.
ಬೇಕಾ ಅಂತ ಹೇಳಿ ಕೇಳಿ ಹೋಗಿದ್ದಾರೆ.
ಹಾಂ, ಇವರು ಬೇಡ ಅಂತ ಹೇಳಿದ್ರು.
ಅದು CCTV ಫುಟೇಜಲ್ಲಿ ರೆಕಾರ್ಡ್ ಆಗಲಿ.
ಇರ್ಬೇಕೇನ ಅವ್ರು ನೋಡಿದ್ದಾರೆ ನನಗೆ. ಅಂದರೆ ಹೇಳಲಿಕ್ಕೆ ಬೆಳಿಗ್ಗೆ ಅದು ಇವರು ಹೇಳಲಿಲ್ಲಲ್ಲ ನನಗೆ, ಮತ್ತೆ ಮರ್ತೋಯ್ತು ಅದು.
ಹ್ಞೂ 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 ಹ್ಞೂ.
ಕಿಚನಿನ ರೂಮಿಂದ ಹೊರಗೆ ಬಂದ ಮೇಲೆ ಆ ಟಾಪಿಕ್ ಕೇಳಲಿಕ್ಕೆ ನನ್ನ ಹಸ್ಬೆಂಡಿಗೆ ಯಾರು ಬಂದಿದ್ರು ಅಂತ ಕೇಳಲಿಕ್ಕೆ.
ಓಕೆ ಓಕೆ ಓಕೆ. ಇದು ದರೋಡೆಕೋರರ ಅಂತ ಹೇಳ್ತೀರಾ ಅಥವಾ ಏನಾದರೂ ವೈಯಕ್ತಿಕ ದ್ವೇಷದಿಂದ ಆಗಿರುವಂಥದ್ದು?
ಇಲ್ಲ ಇಲ್ಲ, ವೈಯಕ್ತಿಕ ದೇಶ ಅಲ್ಲವೇ ಇಲ್ಲ, ನಾವು ವೈಯಕ್ತಿಕ ಅಲ್ಲ, ದರೋಡೆ ಮಾಡಲಿಕ್ಕೆ ಬಂದಿದ್ದಾರೆ.
ಓಕೆ ಓಕೆ.
ಇಲ್ಲದಿದ್ದರೆ ಹಣ ಕೇಳ್ತಾರ?
ಸುಪಾರಿ ಕೊಟ್ಟು ಆ ಥರ ಏನು?
ಇಲ್ಲ ಇಲ್ಲ, ಸುಪಾರಿ ಕೊಟ್ಟಿದ್ರೆ ಕೊಂದು ಹಾಕ್ಬೇಕಂತಿದ್ರು ನಮಗೆ.
ಓಕೆ ಓಕೆ. ಹೌದೌದು.
ಚೂರಿ ಎಲ್ಲ ಇಲ್ಲ ಅವ್ರ ಹತ್ರ, ಚೂರಿ ಎಲ್ಲ ಖಾಲಿ ರಾಡಲ್ಲೇ ಹೆದರಿಸಿದ್ದಾರೆ ನಮಗೆ.
ಓಕೆ ಓಕೆ ಓಕೆ.
ಕೊಡುವಾಗ ಮಾತ್ರ ಅವ್ರ ಹಣ ಇರ್ಲಲ್ಲ, ಹಣ ಕೊಡೋದಕ್ಕೆ ಸಿಟ್ಟಲ್ಲಿ ಹೊಡೆದಿರ್ಬೇಕು.
ಹಾಂ.
ಅಂದರೆ ನಾವು ಬೊಬ್ಬೆ ಹಾಕಿದ್ದೆವು ತುಂಬ, ಇವರು ನೋವಿನಲ್ಲಿ ಸಹ ಬೊಬ್ಬೆ ಹಾಕಿದ್ರು ಅಂತ, ಹೆದರಿಕೆಯಿಂದ ಸಹ ನಾನು ಸಹ ಬೊಬ್ಬೆ ಹಾಕಿದೆ ಅಲ್ವಾ, ಹಾಗೆ ಹೊಡೆದಿರ್ಬೇಕು ಅವರಿಗೆ.
ಹ್ಞೂ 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 ಹ್ಞೂ. ಓಕೆ ಓಕೆ. ಹ್ಞೂ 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 ಹ್ಞೂ.
ತುಂಬ ಹೊಡೆದು ಗಾಯ ಆಗಿದೆ, ನಡೀಲಿಕ್ಕೆ ಆಗೋದಿಲ್ಲ.
Okay okay okay. So ಇದೆಲ್ಲ ಬ್ಲಡ್ ಇದು.
ಅವರದ್ದೇ ಅವ್ರು ಎತ್ಕೊಂಡು ಪೊಲೀಸರು ಮತ್ತು ನಮ್ಮ ವಾರ್ಡಿನ ಒಬ್ಬರು ಜನ ಅವ್ರು ಎತ್ಕೊಂಡು ಹೋದರು.
ಓಕೆ.
ಅಂದರೆ ಅವ್ರಿಗೆ ರೀಸೆಂಟ್ಲಿ ಬಿದ್ದು ಗಾಯ ಇದು ಫ್ರ್ಯಾಕ್ಚರ್ ಆಗಿತ್ತು ನನ್ನ ಹಸ್ಬೆಂಡಿಗೆ ಪೇಂಟಿಂಗ್ ಟೈಮಿಗೆ.
ಹಾಂ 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 ಹಾಂ.
ಹಾಗೆ ಅವರು ರಿಕವರಿ ಆಗ್ತಾ ಇದ್ರು.
ಓಕೆ
ರಿಕವರಿ ಆಗುವಾಗ ಇನ್ನೊಂದು ಇನ್ಸಿಡೆಂಟ್ ಆಯಿತು ಅವರಿಗೆ.
ಓಕೆ. ಎಲ್ಲಿಂದ ಬಂದಿರುವಂಥದ್ದು ಅವರು ಅಂತ?
ಯಾರು
ಎಲ್ಲಿಂದ ಬಂದಿರುವಂಥದ್ದು ಕಳ್ಳರು? ಎಲ್ಲಿ ಒಳಗೆ ನುಗ್ಗಿರುವಂಥದ್ದು?
ಅದು ಅಲ್ಲಿಂದಲೇ ಬಂದಿರ್ಬೇಕು, ಕಿಟಕಿಯಿಂದಲೇ.
ಅಲ್ಲಿಂದ. ಅದು ಕಿಟಕಿ.
ಹಾ, ಕಿಟಕಿಯಿಂದಲೇ ಒಬ್ಬ ಬಂದಿರ್ಬೇಕಾ.
ಓಕೆ.
ಅಂದ್ರೆ ಈ ಬಾಗಿಲಿದ್ದು ಈ ಚಾವಿ ಹ್ಯಾಂಗ್ ಆಗ್ತಿತ್ತು.
ಹಾಂ ಹಾಂ,
ಒಬ್ಬನು ಬಂದು ಈಗ ಬಹುಶಃ ಇದನ್ನು ಓಪನ್ ಮಾಡಿರ್ಬೇಕು, ಅಂದ್ರೆ ಹೋಗ್ಲಿಕ್ಕೆ ಜಾಗ ಮಾಡ್ಲಿಕ್ಕೆ.
ಬನ್ನಿ. ಅದು ಸೊ ಇದೆಲ್ಲ ಬ್ಲಡ್ ಅಲ್ಲ ಮೇಡಮ್?
ಅದು ನನ್ನ ಹಸ್ಬೆಂಡ್ ಇದ್ದು, ಅದು ಕಾಲು ಅಚ್ಚ ಅವರದ್ದು, ಕಳ್ಳರದು.
ಓಕೆ. ಓಹೋ ಹೋ ಹೋ, ಇದು ಕಾಲಚ್ಚೆಲ್ಲ.
ಇದು ಕಾಲಚ್ಚೆಲ್ಲ ಅವರು ಬರೀ ಕಾಲಲ್ಲಿ ಬಂದದ್ದಲ್ಲ, ಅದು ಅಲ್ಲಿ ರಕ್ತ ಬೀಳ್ತಾ ಇತ್ತಲ್ಲ, ಅವರು ಇಮ್ಮಿಡಿಯೇಟ್ ನಡೆದು ಹೋಗುವಾಗ ಬೆಳಿಗ್ಗೆ ತುಂಬ ಬೆಟ್ಟಿತ್ತು, ಈಗ ಡ್ರೈ ಆಗಿದೆ ಅದು.
ಹಾಂ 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 ಹಾಂ. ಓ ಓಕೆ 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 ಓಕೆ.
ಮತ್ತು ಇದು ಬ್ಲಡ್ ಅವರನ್ನು ಎತ್ಕೊಂಡು ಹೋಗುವಾಗ ಕಾಲಿಂದ ಬ್ಲೀಡ್ ಆಗ್ತಾ ಇತ್ತು.
ಹಾಂ ಹಾಂ ಹಾಂ. ಎಲ್ಲಿ ಇಲ್ಲಿಂದ ಬಂದದ್ದವರು? ಇಲ್ಲಿ ಈ ರೂಮಿಂದ?
ಹೌದು ಹೌದು.
ಓಕೆ.
ನೋಡಿ ಈ ರೂಮಲ್ಲಿ ಕಿಟಕಿ ಇತ್ತು.
ಹಾಂ, ಇದು ಇಲ್ಲಿಂದ ಅಲ್ಲ?
ಹೌದು,
ಓಕೆ ಓಕೆ ಓಕೆ. ಹಾಂ, ಇದನ್ನು ಕಟ್ ಮಾಡಿ.
ಎಲ್ಲಿಂದ ಇದನ್ನು ಕಟ್ ಮಾಡಿದ್ದಾರೆ. ಇದು ಆ್ಯಕ್ಚುಲಿ ಬಂದಿತ್ತು ಅವ್ರದ್ದು ನೋಡಿ, ಕೈ ಕಾಲು ಎಲ್ಲ ಕೈ ಬಿದ್ದಿದೆ ಇಲ್ಲಿ.
ಹಾಂ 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 ಹಾಂ
ಇದು ಬಂದಿತ್ತು, ಇದು ಲಾಕ್ ಇತ್ತ ಗೊತ್ತಿಲ್ಲ ನನಗೆ.
ಹಾಂ ಹಾಂ. ಓಕೆ.
ಇದನ್ನು ಪುಷ್ ಮಾಡಿ ಅವ್ರಿಗೆ ಬಂದ್ವಿ. ಅಲ್ಲೆಲ್ಲ ಲಾಕ್ ಮೊನ್ನೆ ಕೋಡಿಕಲಲ್ಲಿ ಆದ್ಮೇಲೆ ಅಲ್ಲಿದ್ದು ಕಿಟಕಿ ನಾನು ಹೇಳ್ತಿದ್ದೆ, ನೀವು ಸ್ವಲ್ಪ ಲಾಕ್ ಮಾಡಿ ಲಾಕ್ ಮಾಡಿ ಅಂತ.
ಹಾಂ. ಓಕೆ
ಇಲ್ಲಿ ಲಾಕ್ ಮಾಡ್ಲಿಲ್ವಾ ಏನ ಗೊತ್ತಿಲ್ಲ ನನಗೆ.
ಓಕೆ ಓಕೆ.
ಹಾಗೆ ಅವರಿಗೆ ಸ್ವಲ್ಪ ಈಸಿಯಲ್ಲಿ ಚೇರೆಲ್ಲ ನೋಡಿ ಇಟ್ಕೊಂಡು, ಅಲ್ಲಿ ಹೊರಗಡೆ ಚೇರ್ ಉಂಟು, ಅದನ್ನು ನಿಂತ್ಕೊಂಡು ಇಲ್ಲಿ ಕಟ್ ಮಾಡಿ.
ಹಾಂ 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 ಹಾಂ.
ಬಹುಶಃ ಒಬ್ಬ ಸಪೂರದವನೇನೋ ಬಂದಿರ್ಬೇಕೇನೋ ಇಲ್ಲಿ.
ಹೊರಗಡೆ ಚೇರ್ ಉಂಟಾ?
ಹೌದು, ಹೊರಗಡೆ ಚೇರ್ ಅಂದ್ರೆ ಒಳಗೆ ಅಲ್ಲಿ ಪೋರ್ಟಿಕೋದಲ್ಲಿದ್ದದ್ದು, ಅಲ್ಲಿಂದ ತಂದು
ಹಾಂ, ಓಕೆ. ಹಾಂ, ಓಕೆ ಓಕೆ ಓಕೆ. ಅಲ್ಲ, ಇದು ಒಂದು ವೇಳೆ ಲಾಕ್ ಆಗ್ತಾ ಇದ್ರೆ ಅವರಿಗೆ ಓಪನ್ ಮಾಡೋಕ್ಕೆ ಕಷ್ಟ ಆಗ್ತಾ ಇತ್ತು.
ಮಾಡ್ಲಿಕ್ಕೆ ಕಷ್ಟ ಆಗ್ತಿತ್ತೇನೋ, ಇಲ್ಲ ಗ್ಲಾಸ್ ಬ್ರೇಕ್ ಮಾಡ್ತಿದ್ರೇನ
ಓಕೆ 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 ಓಕೆ. ಇದು ಲಾಕ್ ಆಗಿರ್ಲಿಲ್ಲ ಅಂತೇಳಿ.
ಬಹುಶಃ. ಲಾಕ್ ಆಗ್ಲಿಲ್ಲ, ಇರ್ಲಿಲ್ಲ ಏನೋ.
ಓಕೆ, ಇದನ್ನು ಅವರು ಕಟ್ ಮಾಡಿ ಬಂದಿರುವಂಥದ್ದು ಇಷ್ಟೇ ಗ್ಯಾಪಲ್ಲಿ ಅಲ್ಲ?
ಹೌದು ಹೌದು, ಇದು ಕಟ್ ಮಾಡಿ. ಹೌದು,
ಅಂದ್ರೆ ಇಲ್ಲಿ ಸಣ್ಣ ವ್ಯಕ್ತಿಗೆ ಸಣ್ಣ ಸಣ್ಣ.
ಒಬ್ಬ ಸಣ್ಣ ಇದ್ದ ಹುಡುಗ, ಸ್ವಲ್ಪ ಸಣ್ಣ ಸಣ್ಣ ಪ್ರಾಯದವನಿದ್ದ,
ಓಕೆ, ಹುಡುಗನ. ಓಕೆ ಓಕೆ ಓಕೆ. ಅವನು ಫಸ್ಟಿಗೆ ಒಳಗಡೆ ಬಂದಿರುವಂಥ.
ಒಳಗಡೆ ಬಂದಿರ್ಬೇಕು ಅವನು.
ಓಕೆ ಓಕೆ.
ಒಬ್ಬ ಪುಷ್ ಮಾಡಿದರೆ ಬರ್ಬೋದಲ್ವಾ?
ಹೌದು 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 ಹೌದು.
ಈಗ ಯಾರಿಗಾದ್ರೂ ಬರ್ಬೋದು, ಇದು ಓಪನ್ ಮಾಡಿದರೆ ಬರ್ಬೋದು ಯಾರಿಗಾದ್ರೂ ಸಹ.
ಹ್ಮ್ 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 ಹ್ಮ್. ಅಲ್ಲ, ಇದು ಕಟ್ ಮಾಡುವಾಗ ನಿಮ್ಗೇನು ಸೌಂಡ್ ಕೇಳಿಲ್ವಾ ಮೇಡಮ್? ಏನು?
ಅದೀಗ ನಾಯ್ಸ್ಲೆಸ್ ಬರ್ತದಂತಲ್ಲ ಗ್ಯಾಸ್, ಇದು ಬಂದ್ ಮಾಡಿರ್ಬೇಕು, ವಿಂಡೋ ಬಾಗಿಲು ಬಂದ್ ಮಾಡಿರ್ಬೇಕು ಅವರು.
ಓಕೆ ಓಕೆ. ಹಾಂ, ಈ ಬಾಗಿಲನ್ನು ಬಂದ್ ಮಾಡಿಟ್ಟಿದ್ದಾರೆ.
ನಾವು ಓಪನ್ ಇಟ್ಟಿದ್ದೆವು, ಆದರೆ ನಾನು ಬೆಳಿಗ್ಗೆ ಬರುವಾಗ ಓಪನ್ ಇತ್ತದು.
ಓಕೆ ಓಕೆ. ಹ್ಮ್ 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 ಹ್ಮ್.
ನಾನು ಎದ್ದು ಬಂದದ್ದು ಫಸ್ಟ್, ಅಂದರೆ ಅವರಿಗೆ ನಡಿಲಿಕ್ಕೆ ಆಗೋದಿಲ್ಲ ಅಲ್ಲ.
Okay okay.
ಮತ್ತು ಇದನ್ನೆಲ್ಲ ನೋಡಿ ಕಬಟಲ್ಲಿ ಇದ್ದದ್ದು ಹಾಕಿದ್ದಾರೆ ಕೆಳಗೆ.
ಓ, ಅಂದ್ರೆ ಫಸ್ಟಿಗೆ ಇಲ್ಲಿ ಎಂಟ್ರಿ ಆಗಿ
ಹಾಂ,
ಇದೆ ಅದು ನಿಮ್ಮದೇ ಅದು
ಇರಬೇಕು, ಯಾರ್ದು ಗೊತ್ತು, ಕಳ್ಳರದು ಬಹುಶಃ ಅದು, ಗೊತ್ತಿಲ್ಲ ನನಗೆ, ನಮ್ಮದಲ್ಲ.
ಅಥವಾ ಅವ್ರದ್ದು ಕಲರ್ ಏನು ಬಿಟ್ಟು ಹೋಗಿದೆ ಇದಾ?
ಎಂಥದ್ದು ಗ್ಯಾಸಾ ಲಿಕ್ವಿಡಾ?
ಇನೋವೇರ ಅಂತೇಳಿ how to use wash ಇದ್ದದ್ದು
ಹಾಂ, ಅದು ಇದರದ್ದು, ಅದು ಇದು ಪ್ಯಾಕ್.
ನಿಮ್ಮದೆಯಾ?
ಹೌದೌದು ಅದು
ಹಾಂ, ಓಕೆ ಓಕೆ. ನೋಡಿ, ಆ್ಯಕ್ಚುಲಿ ನನ್ನ ಕೈಯಲ್ಲಿ ಕೂಡ ಬ್ಲಡ್ ಬಂತು. ನಾನು ಹೀಗೆ ಮಾಡಬೇಕಾದ್ರೆ ನನಗೆ ತಾಗಿತ್ತು ಅಂತ ಹೇಳಿದ್ರೆ,
ಹೌದು, ನನಗೆ ಸಹ ತಾಗಿದೆ, ನನಗೆ ಸಹ ಬೆಳಗ್ಗೆ ತಾಗಿದೆ.
ನನ್ನ ಕೈಗೆ ಕೂಡ ಬ್ಲಡ್ ಬಂತು ಅಂತ ಹೇಳಿದ್ರೆ ಅವರಿಗೂ ಏನಾದರೂ ಸ್ವಲ್ಪ ತಾಗಿರ್ಬೋದು ಒಳಗಡೆ ಬರುವಾಗ ಅಲ್ಲ.
ಹೌದು,
ಬಂದ ತಕ್ಷಣ ಇದನ್ನು ಓಪನ್ ಮಾಡಿದ್ರೆ ಮೇಡಮ್?
ಇದು ಓಪನ್ ಮಾಡಬೇಕು.
ಇದು ಓಪನ್ ಇತ್ತಾ?
ಓಪನ್ ಅಂದರೆ ಬೀಗದ ಕೈ ಇತ್ತು ಇದಕ್ಕೆ ನೋಡಿ, ಇದೆಲ್ಲ ಕಲರ್ಸ್ ಆಗಿದೆ ನೋಡಿ ಇದಕ್ಕೆ.
ಅದಕ್ಕೆ ಅಲ್ಲೇ ಇತ್ತು.
ಅಂದರೆ ಪೇಂಟ್ ಮಾಡಿದಷ್ಟೇ ನಾವು ಮೊನ್ನೆ ಎಲ್ಲ ಎಲ್ಲ ಇದನ್ನು ಓಪನ್ ಮಾಡಿ ಓಪನ್ ಮಾಡಿ ಬಟ್ಟೆ ನೋಡಿ ಎಲ್ಲ ಕೆಳಗೆ ಹಾಕಿದ್ದಾರೆ.
ಓಕೆ ಓಕೆ. ಹಾ ಹಾ ಹಾ
ಬ್ಯಾಗ್ ಎಲ್ಲ ಇತ್ತು ಅಲ್ಲಿ.
ಅಂದ್ರೆ ಇದರಲ್ಲೆಲ್ಲ ಹುಡ್ಕಾಡಿದ್ದಾರೆ.
ಹುಡ್ಕಾಡಿದ್ದಾರೆ.
ಏನು?
ಇಲ್ಲಿ ಏನಿಲ್ಲ.
ಇದರಲ್ಲಿ ಬರೀ ಬಟ್ಟೆ ಇದ್ದದ್ದು.
ಬಟ್ಟೆ ಮಾತ್ರ. ಎಡೆ ಎಡೆಯಲ್ಲಿ ಹಾಕಿ ಕೈ ಹಾಕಿದ್ದಾರೆ ಅವರೆಲ್ಲ ನೋಡಿ, ಕರ್ಚೀಫ್ ಅದೆಲ್ಲ.
ಹಾ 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 ಹಾ
ಇದಕ್ಕೆ ಚಾವಿ ಇರ್ಲಿಲ್ಲ ನೋಡಿ, ಅಲ್ಲಿ ಚಾವಿ ಉಂಟು, ಆದ್ರೆ ಆ ಚಾವಿಯಲ್ಲಿ ಅವರು ಓಪನ್ ಮಾಡ್ಲಿಲ್ಲ.
ಓಕೆ.
ಇದನ್ನು ಬ್ರೇಕ್ ಮಾಡಿದ್ದಾರೆ ಅವರು ನೋಡಿ.
ಹೋ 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 ಇದು ಕ್ಲೋಸ್ ಆಗಿತ್ತಲ್ಲ?
ಇದು ಕ್ಲೋಸ್ ಆಗಿತ್ತು, ಕ್ಲೋಸ್ ಆಗಿತ್ತು.
ಓಕೆ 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 ಇದನ್ನು ಬ್ರೇಕ್ ಮಾಡಿದ್ದಾರೆ.
ಹೌದು, ಈ ಬೀಗದ ಕೈಯಲ್ಲಿ ನಾನು ಅಲ್ಲಿಯೇ ಇಲ್ಲಿ ಇತ್ತು, ಆದ್ರೆ ಅವ್ರದ್ದು ಮುಟ್ಲಿಲ್ಲ ಅವರು, ಅಲ್ಲಿ ಇಟ್ಟಿದ್ದಾರೆ.
ಓಕೆ, ಇಲ್ಲಿ ಏನೋ ಒಂದು ರಾಡ್ ತರ ಹಾಕಿ.
ರಾಡ್ ಅಲ್ಲ, ಅದು ಇದು ಇರ್ತದಲ್ಲ ಹೀಗೆ ಒಂದು ಬ್ರಾಸ್ ಟೈಪ್ ಇರ್ತದಲ್ಲ ಲಾಕಿಗೆ.
ಹಾ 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 ಹೌದು, ಅದನ್ನೇ ಇದು ಮಾಡಿದ್ದಾರೆ.
ಅದನ್ನು ತೆಗ್ದಿದ್ದಾರೆ ಅವರು.
ಓಕೆ ಓಕೆ, ಅಂದ್ರೆ ಅವ್ರ ಹತ್ರ ಆ ಇಕ್ವಿಪ್ಮೆಂಟ್ಸ್ ಇತ್ತು ಅಂತ ಹೇಳಿ.
ಅದನ್ನು ತೆಗೆದು ಬೇಕು. ಅದನ್ನು ಬ್ರೇಕ್ ಮಾಡಿರ್ಬೇಕು. ಗಾಡ್ರೇಜನ್ನೇ ತೆಗ್ದಿದ್ದಾರೆ ಅವರು. ಎಕ್ವಿಪ್ಮೆಂಟ್ ಅಲ್ಲ, ಖಾಲಿ ಒಂದು ಇದು ಸ್ಕ್ರೂ ಡ್ರೈವರ್ ಅವ್ರ ಹತ್ರ.
ಓ ಹೌದಾ? ಅದರಲ್ಲಿ
ಗಾಡ್ರೇಜ್ ಕಬಟ್ ಓಪನ್ ಮಾಡಿದ್ದು ಸ್ಕ್ರೂ ಡ್ರೈವರ್ ಅಲ್ಲಿ.
ಓಕೆ ಓಕೆ
ಇಷ್ಟು ದೊಡ್ಡದಿತ್ತು. ನಾನು ಬೊಬ್ಬೆ ಹಾಕುವಾಗ ಅಂತ ಹೇಳುವಾಗ ಕೈಗೆ ಹೊಡೆದು ಬಿಟ್ರು ಅವರು. ಇದಕ್ಕೆ ಮತ್ತೆ ಬೆನ್ನಿಗೆಲ್ಲ ಹೊಡೆದ್ರು ಅವರು. ಬೊಬ್ಬೆ ಹಾಕ್ಬೇಡಿ.
ಪ್ರೊಫೆಷನಲ್ ಅಂತೇಳಿ ಅನಿಸುತ್ತಾ? ತುಂಬಾ ಅಲ್ಲ.
100%, 100%.
ಇದರಲ್ಲಿ ಏನಿತ್ತು ಮ್ಯಾಮ್ ಈ ಕಬಟಲ್ಲಿ?
ಇದರಲ್ಲಿ ನಂದೊಂದು ಪರ್ಸ್ ಇತ್ತು.
ಓಕೆ.
ಇದರಲ್ಲಿ ಸ್ವಲ್ಪ ಹಣ ಇತ್ತು.
ಓಕೆ.
ಅದನ್ನೆಲ್ಲ ತಗೊಂಡೋಗಿದ್ದಾರೆ. ಮತ್ತೆ ATM card ಎಲ್ಲ ಏನು ಮುಟ್ಲಿಲ್ಲ ಅವರು, ಹಾಗೆ ಇಟ್ಟಿದ್ದಾರೆ ಆ ಪರ್ಸಲ್ಲಿ. ಇದರಿಂದ ತೆಗೆದು ನಾನು ಎಲ್ಲಿ ಚರ್ಚಿಗೆಲ್ಲ ಹೋಗುವಾಗ ಹಣ ಎಲ್ಲ ಕೊಂಡೋಗುದಿಲ್ಲ ಚರ್ಚಿಗೆ. ATM card ಎಲ್ಲ ಇಲ್ಲ ಬಿಟ್ಟು ಹೋಗಿದ್ದಾರೆ ನೋಡಿ. ಏನು ಮುಟ್ಲಿಲ್ಲ.
ಸೊ ಆನಂತರ ಇದು ಈ ಡೋರ್ ಕ್ಲೋಸ್ ಆಗಿತ್ತಾ ಹೇಗೆ?
ನಾನು ಬರುವಾಗ ಓಪನ್ ಇತ್ತು. ನಾನು 5:40ಗೆ ಅವರು ಹೋದ ಕೂಡಲೇ ಕಾರಿದು ಶಬ್ದ ಆಯ್ತಲ್ಲ, ರಿಮೋಟ್ ಕಂಟ್ರೋಲ್ ಇದು ಚಾಲು ಮಾಡಿದ್ರು ಅವರು ಕಾರ್. ಆಮೇಲೆ ನಾನು ನಿಧಾನದಲ್ಲಿ ಬಂದೆ. ಇವರಿಗೆ ಮೊದಲು ಫಸ್ಟ್ ಏಡ್ ಕೊಡ್ಬೇಕು, ಬ್ಲೀಡಿಂಗ್ ಆಗ್ತಾ ಇತ್ತಲ್ಲ. ಹಾಗೆ ನಾನು ನಮ್ಮ ನೇಬರ್ ಮನೆಗೆ ಹೋಗಿ ಫೋನ್ ಮಾಡ್ಬೇಕು. 3 ಫೋನ್ ಸಹ ಹೊಡೆದಾಕಿದ್ದಾರೆ ಅವರು. ಹಾಗೆ ನಾನು ಬರುವಾಗ ಅವ್ರದ್ದು ಕಾರ್ ಚಾಲು ಆಗಿ ಹೋಯ್ತು, ನನಗೆ ಗೊತ್ತಾಯ್ತು ಅದು. ರಿಮೋಟ್ ಸ್ಟಾರ್ಟ್ ಮಾಡಿದ್ರು, ಮೂವರು ಸಹ ಹೋದ್ರು. ಈ ಗಂಡಸರು ಮೂವರು ಇಲ್ಲಿದ್ರು, ಒಬ್ಬ ಕಾರ್ ಸ್ಟಾರ್ಟ್ ಮಾಡಿದ, ನಾಲ್ಕನೇ ಅವನು. ಅಲ್ಲಿಗೆ ಸಿಗ್ನಲ್ ಬಂತು, ಹೋದ್ರು, 4 ಜನ ಸಹ ಹೋದ್ರು.
ಓಕೆ, ಅಲ್ಲ ನೀವು ಕ್ಲೋಸ್ ಮಾಡಿ ಮಲಗಿದ್ರೆ ಹೇಗೆ?
ಇಲ್ಲ, ಓಪನ್ ಇತ್ತು.
ಓಪನ್ ಇತ್ತು.
ನಾವು ಬಂದ್ ಮಾಡೋದಿಲ್ಲ.
ಓ, ಅವರು ಕ್ಲೋಸ್ ಮಾಡಿ ಮೋಸ್ಟ್ಲಿ ದರೋಡೆ ಮಾಡಿರ್ಬೇಕು ಅಂತ.
ಅದು ಮಾತ್ರ ಅಡ್ಡ ಹಾಕಿದ್ದು, ನಾವು ಲಾಕ್ ಹಾಕ್ಲಿಲ್ಲ. ನಾವು ಲಾಕ್ ಮಾಡಿ ಮಲಗ್ತಿದ್ರೆ ಏನು ಆಗ್ತಿರ್ಲಿಲ್ಲ.
ಓಕೆ,
ಆ ಶಬ್ದಕ್ಕೆ ನಾವು ಫೋನ್ ಮಾಡ್ಬೋದು.
ನಿಮ್ಮ ಡೋರ್ ನೀವು ಲಾಕ್ ಮಾಡಲಿಲ್ಲ?
ನಾವು ಮಾಡುದು.
ಅಂದ್ರೆ ಇಲ್ಲಿ ಶಬ್ದ ಆಗಿದ್ದು ನಿಮ್ಗೆ ಕೇಳಲೇ ಇಲ್ಲ ಅಂತ ಹೇಳಿ.
ಇಲ್ಲ.
ಓಕೆ ಓಕೆ, ಮಲಗಿದ್ರಿ ನೀವು. ಓ, ನಂತರ ಇಲ್ಲಿಂದ ನಿಮ್ಮ ರೂಮಿಗೆ ಬಂದದ್ದು ಅವರು. ಓಕೆ.
ಮೇಲೆ ಹೋಗಿದಾರ ಮೊದಲು ಗೊತ್ತಿಲ್ಲ. ಮೇಲೆ ಒಂದು ಕಬಟ್ ಉಂಟು, ಅದು ಸಹ ಅವರು ಓಪನ್ ಮಾಡಿದ್ದಾರೆ.
ಹಾ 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 ಅಲ್ಲಿ ಏನಾದರೂ ಚೆಲ್ಲಪಿಲ್ಲ ಆಗಿದೆಯಾ? ಓಕೆ ಓಕೆ, ಆನಂತರ ಈ ಈ ಈ ರೂಮಿಗೆ ಬಂದಿರುವಂಥದ್ದಾ? ಓಕೆ, ಇಲ್ಲೆಲ್ಲ ಬೇರೆ ಎಲ್ಲೂ ಹೋಗ್ಲಿಲ್ಲ ಅವರು?
ಮೇಲೆ ಒಂದು ಕಬಟ್ ಉಂಟು, ಅವರು ಓಪನ್ ಮಾಡಿದ್ದಾರೆ ಅಷ್ಟೇ. ಬೀಗದ ಕೈ ಇಲ್ಲಿ ಹತ್ತು ಇತ್ತು ಅಲ್ಲಿ ಬಾಗಿಲಲ್ಲಿ.
ಓಕೆ ಓಕೆ, ನೋಡ್ಬೋದು ಇಲ್ಲಿ ಡ್ರೆಸ್ ಎಲ್ಲ. ಅಂದ್ರೆ ಇದು ಅವರೇ ಚಲಾಪಿಲ್ಲಿ ಮಾಡಿದ್ದ ಮ್ಯಾಮ್?
ಚಲ್ಲಪಲ್ಲಿ ಅಂತ ನೋಡಿ ಇಲ್ಲಿ ರಕ್ತ.
ಓ, ಇಲ್ಲಿ ಮೊಬೈಲ್ ಎಲ್ಲ ಒಡೆದಾಕಿದ್ದಾರೆ ನೋಡಿ.
ನೋಡಿ ರಕ್ತ ನೋಡಿ ಇಲ್ಲಿ.
ಅಲ್ಲ, ಇಲ್ಲಿ ಮೊಬೈಲ್, ಇದು ಯಾರ್ದು ಮೊಬೈಲ್? ನಿಮ್ದೆಯಾ?
ನಂದು ಒಂದುಂಟು, ನನ್ನ ಹಸ್ಬೆಂಡ್ ಎರಡು ಉಂಟು. ಒಂದು ಹಾಳಾಗಿತ್ತು, ಒಂದು ಚಾಲುವಲ್ಲಿತ್ತು ನಮ್ಮದು.
ಓಕೆ.
ಎರಡು ಮೊಬೈಲ್ ಹಾಳು ಮಾಡಿದ್ದಾರೆ. ಮೂರನೇದು ನಾನು ಅಡಗಿಸಿಟ್ಟದ್ದು, ಅದನ್ನು ತೆಗೆದು ಜಜ್ಜಿದ್ರು, ಅಲ್ಲಿ ಮೇಜಿನ ಮೇಲೆ ಇಟ್ಟಿದ್ದೇನೆ. ಅದು ಹೊಸತು.
ನಿಮ್ಮ ಮೊಬೈಲ್ ಅನ್ನೆಲ್ಲ ಜಜ್ಜಿ ಹೋಗಿದ್ದಾರೆ, ಹಾಳು ಮಾಡಿ. ಅಂದ್ರೆ ನೀವು ಕಾಲ್ ಮಾಡಬಾರ್ದು ಅಂತ.
ಮಾಡಬಾರ್ದು. ಅವ್ರು ಕೊಂಡೋಗ್ಲಿಲ್ಲ. ಇದು ಇದು ಮಾಡಿದ್ರು, ಟಪ ಟಪ ಅದನ್ನ ನೆಲಕ್ಕೆ ಬಡಿದ್ರು.
ಹಾ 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 ನೀವೆಲ್ಲಿ ಮಲಗಿದ್ರಿ?
ಇವರು ನಮ್ಮವ್ರು ಇಲ್ಲಿ, ನಾನು ಅಲ್ಲಿ ಮಲಗಿದೆ.
Okay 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 CCTV ಆನೇ ಇತ್ತು?
ಇಲ್ಲ, ಈಗ ಬೆಳಿಗ್ಗೆಯಿಂದ ಆನ್ ಉಂಟು, ಪೊಲೀಸರು ಹಾಕಿದ್ದು.
Okay okay
switch ಮಾತ್ರ ಆನ್ ಉಂಟು ನಮ್ದು. ಆದ್ರೆ ರೆಕಾರ್ಡಿಂಗ್.
ರೆಕಾರ್ಡಿಂಗ್ ಎಲ್ಲ ಇದೆ ಕಂಪ್ಲೀಟ್? ಬಂದದ್ದು ಹೋದದ್ದು ಎಲ್ಲ ರೆಕಾರ್ಡಿಂಗ್ ಎಲ್ಲ ಇದೆ. ಸೊ ಅಲ್ಲ, ಬಂದ ತಕ್ಷಣ ಅಂದ್ರೆ ನಿಮ್ಗೆ ಎಚ್ಚರಿಕೆ?
ಬಂದ ತಕ್ಷಣ ಇಲ್ಲಿ ಬಂದ್ರು ಅವರು.
ಓಕೆ.
ನಾವು ಸ್ಪೆಕ್ಸ್ ಹಾಕುದಿಲ್ಲ, ದೃಷ್ಟಿ ಸ್ವಲ್ಪ ಕಮ್ಮಿ ಅಲ್ವಾ, ಕತ್ಲೆ ಅಲ್ವಾ. ಆವಾಗ ನನಗೆ ಏನು ಸ್ವಲ್ಪ ಶಬ್ದ ಆದಾಗೆ ಆಯ್ತು. ಎಂತದ್ದು, ಇವರಿಗೆ ಟಾಯ್ಲೆಟ್ಗೆ ಹೋಗುವಾಗ ನಾನು ಹೆಚ್ಚಾಗಿ ಎಚ್ಚರಿಕೆ ಮಾಡ್ತೇನೆ. ಅಂದ್ರೆ ಬಿದ್ದ ಅವ್ರು ಮೊನ್ನೆ BP ಆಗಿ ಬಂದು ಆಗಿ ಬಿದ್ದಿದ್ರು, ಹಾಗೆ ಶಬ್ದ ಆಯ್ತು ನನಗೆ.
ಓಕೆ.
ಆವಾಗ ಇವರು ಕ್ಯಾಶ್ ಕೊಡು, ಕ್ಯಾಶ್ ಕೊಡು ಅಂತ ಇವರು ಥ್ರೆಟನ್ ಮಾಡ್ತಾ ಇದ್ರು ಇವರು.
ಓಕೆ, ಯಾವ ಲ್ಯಾಂಗ್ವೇಜ್ ಅಲ್ಲಿ ಇದು?
ಅದು ಅಲ್ಲ, ಕ್ಯಾಶ್ ಅಂದ್ರೆ English ಅಲ್ಲಿ ಕ್ಯಾಶ್ ಕೊಡು ಅಂತ.
kannada ದಲ್ಲಿ? ಕ್ಯಾಶ್. ಕೊಡು ಅಂತ ಹೇಳಿ.
ಅದಕ್ಕೆ ಇವರು ಅಲ್ಲಿ ಉಂಟು ತೆಗಿ, ಅಲ್ಲಿ ತೆಗಿ. ಅಷ್ಟು ನಮ್ಗೆ ಇಬ್ಬರಿಗೆ ಜಾಗರಣೆ ಆಯ್ತು. ಬೊಬ್ಬೆ ಹಾಕಿದೆವು ನಾವು ಹೆದರಿಕೆ.
ಜೋರು, ಜೋರು.
ಜೋರು ಬೊಬ್ಬೆ ಹಾಕಿದ್ವಿ. ಜೋರು ಬೊಬ್ಬೆ ಹಾಕಿದ್ದು ಅವರು ಹೊಡೆದು ಬಿಟ್ರು ಅವರು.
ಇವರಿಗೆ ಹೊಡೆದ್ರ? ಸ್ಟಾರ್ಟ್ ಮಾಡಿ ಯಾವ ರಾಡಲ್ಲಿ ಹೊಡೆದ್ರ?
ರಾಡಲ್ಲಿ ಹೊಡೆದ್ರು.
ಓಕೆ ಓಕೆ ಆಗ ಮಾತಾಡಬೇಡ ಅಂತೇಳಿ ಹೇಳಿದ್ರು ರಾಡಲ್ಲಿ.
ಮಾತಾಡ್ಬೇಡ.
ಅಂದ್ರೆ ನಾಲ್ಕು ಜನ ಯಾವ ರೀತಿ ಇದ್ರು? ಇಲ್ಲೇ ನಿಂತ್ಕೊಂಡಿದ್ರು, ಇಬ್ರು ಆಚೆ ನಿಂತ್ಕೊಂಡಿದ್ರು?
ಇಲ್ಲ, ಇಲ್ಲೇ ಇಬ್ರು ಇದ್ರು.
ಇಲ್ಲಿ ಇಬ್ರು?
ನಾಲ್ಕು ಜನ ಸಹ ಇಲ್ಲೇ ಇದ್ರು.
ಇಲ್ಲೇ ಇದ್ರು. ಸೊ ಡೋರ್ ಓಪನ್ ಮಾಡುವಾಗ ನಿಮ್ಗೆ ಗೊತ್ತಾಗ್ಲಿಲ್ಲ?
ಇಲ್ಲ.
ಬಂದು ಏನ್ ಹೇಳಿದ್ರು ಅವರು?
ಎಚ್ಚರಿಕೆ ಆಯ್ತಲ್ಲ ನಮ್ಗೆ, ಕ್ಯಾಶ್ ಕೊಡು, ಕ್ಯಾಶ್ ಎಲ್ಲಿ ಉಂಟು, ಬೊಬ್ಬೆ ಹಾಕ್ಬೇಡ, ಶಬ್ದ ಮಾಡಬೇಡ ಅಂತ ಹೇಳಿದೆ. ನನಗೆ ಈಗಲೂ ನೋಡಿ ರೋಮನ್ ಹೇಳ್ತದೆ.
ಬೊಬ್ಬೆ ಹಾಕ್ಬೇಡ.
ಬೊಬ್ಬೆ ಹಾಕ್ಬೇಡ, ಚುಪ್ ರವ, ಚುಪ್ ರವ, ಸೈಲೆಂಟ್ ಆಗಿ. ಆಯ್ತು, ನಮ್ಮನ್ನು ಮುಗಿಸ್ತಾರೆ ಅವರು ಅಂತ.
ಫುಲ್ ಬ್ಲಾಂಕ್ ಆಗಿದ್ರಿ, ಏನಾದ್ರೂ ಇದ್ರು ಕೊಟ್ಟು ಬಿಡುವ ಅನ್ನೋ
ನಾನು ಹೇಳಿದೆ, ಹಣ ಬೇಕಿದ್ರೆ ಇದರಲ್ಲಿ ಉಂಟು, ಮಿಡಲ್ ಕಬರ್ಡ್ ಚಾವಿ ಉಂಟು, ಎರಡು ತಗೊಂಡು. ಮೂರನೇದರಲ್ಲಿ ಅವರಾಗಿ ಕೇಳಿದ್ರು ಗೋಲ್ಡ್ ಕೊಡು ಅಂತ. ನಾನು ಹೇಳಿದ್ದು ಬ್ರೇಕ್ ಮಾಡಬೇಡ, ಚಾವಿ ಎಲ್ಲಿ ಉಂಟು ತೆಗಿ ಅಂತ ಹೇಳಿದೆ. ಚಾವಿ ಕೊಟ್ಟೆ. ಚಾವಿ ಮಾತ್ರ ಅವರು ಓಪನ್ ಮಾಡ್ಲಿಕ್ಕೆ ಟ್ರೈ ಮಾಡಿದ್ರು, ಆಗಲಿಲ್ಲ.
ಓಕೆ.
ಅವರು ಬ್ರೇಕ್ ಮಾಡಿದ್ರು.
ಓ, ಚಾವಿ ಓಪನ್ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂತ ಹೇಳಿ ಬ್ರೇಕ್ ಮಾಡಿ.
ಇಲ್ಲಿ ಮೇಲೆ ಇದು ಇದು ಚಾವಿ ಇದ್ದು ಸಹ ಅವರು ಬ್ರೇಕ್ ಮಾಡಿದ್ರು ಇಲ್ಲಿ.
ಓ ಹೋ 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 ಹೋ.
ಇಲ್ಲಿ ಒಂದು ಮೊಬೈಲ್ ಹೊಸತ್ತಿತ್ತು ನಮ್ಮದು, ಅದನ್ನು ತಗೊಂಡೋಗಿದ್ದಾರೆ.
ಹಾ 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 ಹಾ.
ಇದು ಬ್ರೇಕ್ ಮಾಡಿದ್ದಾರೆ, ಎಲ್ಲ ಬ್ರೇಕ್ ಮಾಡಿದ್ದಾರೆ.
ಓಕೆ, ಇದೆಲ್ಲ ಬ್ರೇಕ್ ಮಾಡಿ. ಇದರಲ್ಲಿ ಏನಿತ್ತು? ಬಟ್ಟೆ?
ಇದರಲ್ಲಿ ಬಂಗಾರ ಇತ್ತು.
ಓ, ಇದರಲ್ಲಿ ಬಂಗಾರ ಇತ್ತು.
ನಂದು ಪೌಚ್ ಇತ್ತು ಒಂದು ಗ್ರೀನ್ ಕಲರ್.
ಓಕೆ.
ಮತ್ತೊಂದು ಸಣ್ಣ ಒಂದು ಪರ್ಸ್ ಇತ್ತು, ಡೈಲಿ ವೇರ್.
ಓಕೆ.
ಅದು ತಗೊಂಡೋಗಿದ್ದಾರೆ.
ಎಷ್ಟು ಬೆಲೆ ಬಾಳುವ ಬಂಗಾರ ಇತ್ತು ಸಾಧಾರಣ?
ಅದನ್ನು ಒಂದು 7-8 ಲ್ಯಾಕ್ಸ್ ಇರ್ಬೋದು.
ಟೋಟಲ್. ಇದರಲ್ಲಿ
ಡೈಮಂಡ್ಸ್ ಇತ್ತು ನಂದು, ಫಿಂಗರಿಂಗ್ಸ್ ವಿತ್ ಬರ್ತದೆ.
ಅದೆಲ್ಲ ಇತ್ತು, ಅದನ್ನೆಲ್ಲ ಇದು ಮಾಡಿದ್ದಾರೆ. ಓಕೆ, ಮತ್ತೆ ಇದರಲ್ಲಿ ಏನಿತ್ತು ಮೇಡಮ್?
ಅದರಲ್ಲಿ ಒಂದು ನಂದು ಹೊಸತು ಒಂದು ಮೊಬೈಲ್ ಇತ್ತು ಸೆಟ್.
ಓಕೆ.
ಗಿಫ್ಟ್ ಬಂದದ್ದು, ನನ್ನ ಮಗಳು ಕೊಟ್ಟದ್ದು ನನ್ನ ಹಸ್ಬೆಂಡಿಗೆ.
ಹಾ ಹಾ ಓಕೆ ಓಕೆ ಓಕೆ.
ಅದನ್ನು ತಗೊಂಡೋಗಿದ್ದಾರೆ.
ಸೊ ನಂತರ ನಿಮಗೆ ಒಂದು ಒಂದು 1:45ಗೆ ಬಂದಿರೋದಂತಲ್ಲ?
1:49ಗೆ ಬಂದಿದ್ದಾರೆ.
ಓಕೆ, ಎಷ್ಟು ಗಂಟೆ ಇದ್ರು ಅವರು?
ಅಬೌಟ್ 4:40ಗೆ ಹೋಗಿದ್ದೆ ಕೆಲಸ ಅವ್ರದ್ದು. 1:40 ಅಂದರೆ 2:40, 3:40, 4:40, 3 ಅವರ್ಸ್ ಅಲ್ವಾ?
3 ಅವರ್ಸ್ ಮನೆ ಒಳಗಡೆನೆ ಇದ್ರಾ?
ಗೊತ್ತಾಯ್ತು.
3 ಅವರ್ಸ್ ನೀವಿಲ್ಲಿ ಮಲ್ಕೊಂಡೇ ಇದ್ರಿ?
ಇಲ್ಲಿ 45 ಮಿನಿಟ್ಸ್ ಅಲ್ಲಿ ಕೆಲಸ ಮಾಡಿದ್ದಾರೆ.
ಓಕೆ.
45. ಮತ್ತೆ ಮೇಲ್ಗಡೆ ಹೋಗಿದ್ದಾರೆ. ಒಳಗೆ ಬರ್ಲಿಕ್ಕೆ ಅವರಿಗೆ ಟೈಮ್ ಬೇಕಿತ್ತಲ್ವಾ?
ಹೌದು.
ಹಾಗೆ ಒಳಗೆ ಬರ್ಲಿಕ್ಕೆ ಎಷ್ಟೊತ್ತು ತಗೊಂಡಿದ್ದಾರೆ ಯಾರಿಗೆ ಗೊತ್ತು.
16 ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾರೆ ಸಾವಿತ್ರಿ ಅಂತ ಹೇಳಿ. ಮೇಡಮ್, ನೀವು ಈ ಕಳ್ಳತನ ಆಗ್ಬೇಕಾದ್ರೆ ಇದ್ರ ಇಲ್ಲಿ?
ಇಲ್ಲ.
ಇಲ್ವಾ? ಓಕೆ. ಅಂದ್ರೆ ಎಷ್ಟು ಗಂಟೆ ತನಕ, ಎಷ್ಟು ಗಂಟೆ?
ನಾವು 9 ಗಂಟೆಗೆ ಬಂದು 5 ಗಂಟೆಗೆ ಮನೆಗೆ ಹೋಗುದು.
ಬೆಳಿಗ್ಗೆ 9 ಗಂಟೆಗೆ ಬರ್ತೀರಾ?
ಹೌದು.
ನಿಮ್ಗೆ
ನಾನು ಗಾರ್ಡನ್ ಕೆಲಸ ಮಾಡೋದು, ಮನೆಗೆ ಹೋಗೋದು.
ಓಕೆ, ನಿಮಗೆ ಮರು ದಿವಸ ಗೊತ್ತಾಗಿರುವಂಥದ್ದು?
ಹೌದು, ಇವತ್ತು ಗೊತ್ತಾಗಿದೆ.
ಕಳ್ಳತನ ಆಗಿದೆ ಅಂತ ಹೇಳಿ. ಓಕೆ.
ನಾನು ದಿನ ಬರುದಿಲ್ಲ. ನಾನು 2 ವಾರಕ್ಕೊಂದ್ಸಲ, ವಾರಕ್ಕೊಂದ್ಸಲ ಮಾತ್ರ ಇಲ್ಲಿ ಬರೋದು.
ಓಕೆ.
ಬರೋದು. ನನಗೆ 11 ಗಂಟೆಗೆ ಫೋನ್ ಬಂತು, ನಾನು 3 ಗಂಟೆಗೆ ಇಲ್ಲಿಗೆ ಬಂದಿದ್ದೇನೆ.
11 ಗಂಟೆಗೆ ನಿಮಗೆ ಬೆಳಿಗ್ಗೆ ಇವತ್ತು ಫೋನ್ ಬಂತ?
ಹೌದು, ಫೋನ್ ಇವ್ರು ನನ್ನ ಮಗ ಮಾಡಿದ್ದು ಫೋನಲ್ಲಿ ನೋಡಿ.
ಹಾ ಹಾ ಹಾ
ನೋಡಿ, ಈಗ ಆಂಟಿ ಮನೆ ಹೀಗೆ ಆಯ್ತು ಅಂತ ಹೇಳಿದ್ರು.
ಓಕೆ.
ನನ್ನ ಮಕ್ಕಳು ಬರ್ತಾರೆ ಯಾವಾಗಲೂ. ಅವರು ಫೋನ್ ಮಾಡುವಾಗ ಏನಾದರೂ ಬೇಕಾದ್ರೆ ಅವರು ಫೋನ್ ಮಾಡಿ ಮಕ್ಕಳು ಬಂದು ಕೊಟ್ಟು ಹೋಗ್ತಾರೆ.
ಇವತ್ತು ಬೆಳಿಗ್ಗೆ 11 ಗಂಟೆಗೆ ನೀವು ಇಲ್ಲಿ ಬಂದದ್ದಾ?
ಅವರಿಗೆ ಬಂದಿದ್ದು. ಇವರು ನನಗೆ 1 ಗಂಟೆಗೆ ಫೋನ್ ಮಾಡಿದ್ರು.
ಮಧ್ಯಾಹ್ನ?
ಅಲ್ಲಿಂದ ಬರುವಾಗ 3 ಗಂಟೆ ಇಲ್ಲಿಗೆ.
3 ಗಂಟೆಗೆ ಇಲ್ಲಿ ಬಂದ್ರ ಸಂಜೆ?
ಹಾ.
ನೀವು ಇವತ್ತು ಕೆಲಸಕ್ಕೆ ಬರಲಿಲ್ಲ 9 ಗಂಟೆಗೆ?
ಇಲ್ಲ.
ಏನು?
ಇವತ್ತು ನಾನು ಬೇರೆ ಕಡೆ ಹೋದದ್ದು. ದಿನ ಬರುದಿಲ್ಲ, ವಾರಕ್ಕೊಂದ್ಸಲ, 2 ವಾರಕ್ಕೊಂದ್ಸಲ ಬರೋದು.
ವಾರಕ್ಕೊಂದ್ಸಲ ಇಲ್ಲಿ ಕ್ಲೀನ್ ಮಾಡಿ ಹೋಗೋದಾ ನೀವು? ಓಕೆ.
ಗಾರ್ಡನ್ ಕೆಲಸ ಮಾಡೋದು, ಹೋಗುದು.
ಓಕೆ.
ಇಲ್ಲದಾಗೆ ನಾನು ಮನೆಯಲ್ಲಿ ಇರೋದು.
ಓಕೆ ಓಕೆ ಹೆದರಿಕೆ ಆಯ್ತಾ?
ಇಲ್ಲ, ನನಗೆ ಹೆದರಿಕೆ ಆಗ್ಲಿಲ್ಲ.
ಹಾ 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 ಹಾ
ಹೀಗೆ ಆಯ್ತು ಆಂಟಿ ಮನೆ ಅಂತ ಹೇಳುವಾಗ ಸ್ವಲ್ಪ ಭಯ ಆಯ್ತು.
ಇಲ್ಲಿ ನೋಡಿ ಎಲ್ಲ ಏನಾಯ್ತು ನಿಮ್ಗೆ?
ಹೌದು, ಶಾಕ್ ಆದಾಗೆ ಆಯ್ತು, ರಕ್ತ ಎಲ್ಲ ನೋಡಿ.
ಹಾ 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 ಹಾ
ಹೀಗೆ ಆಯ್ತಲ್ಲ. ಅವರು ಯಾರೊಟ್ಟಿಗೆ ಜಾಸ್ತಿ ಮಾತಾಡುದಿಲ್ಲಲ್ಲ ದನಿ ಅವರು.
ಅವರಷ್ಟಕ್ಕೆ ಇರ್ತಾರೆ.
ಹೌದು, ಅವ್ರು ಸಹ ಇಲ್ಲ ಪಾಪ.
ಹೌದು ಹೌದು ಹೌದು.
ಯಾರು ಸಹ ಮಾತಾಡಲ್ಲ. ಕೆಲ್ಸಕ್ಕೆ ಬಂದ್ರೆ ನಮ್ಮ ಕೆಲಸ ನಾವು ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಯಾರು
16 ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತಾ ಇದ್ದೀರಾ. Okay okay okay.
ಮತ್ತು ಅವ್ರು ಇಲ್ಲದ ಟೈಮ್ದಾಗ ನಾನು ಒಬ್ಬಳೇ ಕೆಲಸ ಮಾಡ್ತೀನಿ, ನಾನು ಒಬ್ಬಳೇ ಹೋಗ್ತೀನಿ.
ಹ್ಮ್ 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 ಹ್ಮ್
ಅವರೆಲ್ಲರೂ ಹೊರಗೆ ಹೋಗ್ತಾರಲ್ಲ ಅಂಗಡಿಗೆ, ಅದಕ್ಕೆ.
Okay okay.
ನಾನು ಬಾಗಿಲು ಹಾಕೊಂಡು ನನ್ನಷ್ಟು ಕೆಲಸ ಮಾಡಿ ಹೋಗ್ತೀನಿ.
ಹ್ಮ್ ಹ್ಮ್ ಹ್ಮ್
ಇಷ್ಟುವರೆಗೆ ಈ ಏರಿಯಾದಲ್ಲಿ ಆ ಮನೆ ಮಾಡ್ತೀನಿ, ಈ ಮನೆ ಮಾಡ್ತೀನಿ, ಇಷ್ಟು ಕೆಲಸ ಮಾಡ್ತೀನಿ.
ಕೆಲಸ.
ಫಸ್ಟ್ ಟೈಮ್ ಇದು ನಾನು ಹೇಳುದು.
ಎಲ್ಲರ ಜೊತೆಗೆ ಪ್ರೀತಿಯಿಂದ ಇರ್ತಾರೆ ಮನೆ.
ಹೌದು.
ಹಾ ಹಾ ಹಾ
ಅವರೆಲ್ಲರೊಟ್ಟಿಗೆ ಪ್ರೀತಿ ಅಂತವ್ರು ಯಾರು ಏನಿಲ್ಲ ರೀ.
ಯಾರ ಜೊತೆ ದ್ವೇಷ ಗೀಷ ಏನು ಇಲ್ಲ? ಹಾ, ಹಾ.
ಮನೆ ಬಿಟ್ಟು ಸಹ ಹೋಗುದಿಲ್ಲ.
ಹಾ, ಹಾ.
ಹೋದ್ರೆ ಏನಾರ ಸಾಮಾನ್ ತರ್ಲಿಕ್ಕೆ, ಇಲ್ಲಾಂದ್ರೆ ನಮ್ಮ ಮನೆ.
ಓಕೆ ಓಕೆ ಓಕೆ
ಅವ್ರ ಅಂಥದ್ರಲ್ಲಿ ಎಲ್ಲಿ ಹೋಗ್ಲಿಕ್ಕೆ.
ಹಾ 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 ಹಾ
ಇಬ್ರು ಬರ್ತೇವೆ, ಗಾರ್ಡನ್ ಕೆಲಸ ಮಾಡ್ತೀವಿ, ನಮ್ಮಷ್ಟಕ್ಕೆ ನಾವು ಇರ್ತೀವಿ.
ಹಾ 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 ಹಾ
ಮಾತಾಡಿದ್ರೆ ಒಳಗೆ ಕೂತ್ಕೊಂಡು ಸ್ವಲ್ಪ ಮಾತಾಡ್ತೀವಿ.
ಓಕೆ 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 ಹಾಗೆ. Okay, thank you. So ಇದಿಷ್ಟು ಮನೆಯ ಮಾಲಕಿ ಮತ್ತು ಮನೆಯ ಕೆಲಸದವರು ಹೇಳಿರುವಂತಹ ಮಾತು. ಕಳ್ಳರ ಬಗ್ಗೆ ಆದಷ್ಟು ಗೊತ್ತಿಲ್ಲ ಅಂಥೇಳಿ ಈಗ ಪೊಲೀಸರು ಕೂಡ ಬಂದರು, ಮಹಜರು ಕೂಡ ಮಾಡಿದರು, ಅಂತೆಯೇ ಸ್ಟೇಟ್ಮೆಂಟನ್ನು ಕೂಡ ತಗೊಂಡಿದ್ರು. ಮೂಲಗಳು ಹೇಳುವ ಪ್ರಕಾರ ಇವರು ಕಳ್ಳರು ಸಿಕ್ಕಿ ಹಾಕಿಕೊಂಡಿದ್ದಾರೆ. ಆದರೆ ಕಳ್ಳರು ಈ ಮಂಗಳೂರಿನವರು ಅಲ್ಲ, ಬೇರೆ ಹೊರ ರಾಜ್ಯದಿಂದ ಬರುವಂಥ ಕಳ್ಳರು ಅಂತೇಳಿ ಕೇಳ್ಪಟ್ವಿ ನಾವು. ಅಂತ ಹೇಳಿದರೆ ಇವರ ವೃತ್ತಿ ಇದಾಗಿರುತ್ತೆ. ಸೊ ಇವರಿಗೆ ಒಂದಷ್ಟು ವಕೀಲರು ಕೂಡ ಇರ್ತಾರೆ ಅನ್ನುವಂಥ ವಿಚಾರದಲ್ಲಿ ಇವರನ್ನು ಏನಾದರೂ ಬಂಧಿಸಿದರೆ ಅವರು ಏನು ಹ್ಯೂಮನ್ ರೈಟ್ಸ್ ಕಮಿಷನಿಂದ ಅಪ್ಲಿಕೇಶನ್ ಹಾಕಿ ಇವರನ್ನು ಬಿಡಿಸಿಕೊಂಡು ಹೋಗುವಂಥ ವ್ಯವಸ್ಥೆಯನ್ನು ಕೂಡ ಮಾಡ್ತಾರೆ ಈ ಚಡ್ಡಿ ಗ್ಯಾಂಗ್ ಚಡ್ಡಿ ಗ್ಯಾಂಗ್ನವರು ಅಂತೇಳಿ ಒಂದಷ್ಟು ನಾನು ಕೇಳ್ಪಟ್ಟೆ. ಅಂತ ಹೇಳಿದ್ರೆ ಇವರಿಗೆ ಬೇಕಾಗುವಂಥ ವಕೀಲರಾಗಿರ್ಬೋದು, ಬೇರೆ ಬೇರೆ ದೊಡ್ಡ ದೊಡ್ಡ ರೀತಿಯ ಸಪೋರ್ಟರ್ಸ್ ಕೂಡ ಇರ್ತಾರೆ. ಈ ದೇಶದವರು, ಈ ರಾಜ್ಯದವರು ಅಲ್ಲ, ಹೊರ ರಾಜ್ಯದವರು ಅಂತೇಳಿ ಈಗ ಅವರನ್ನು ಬಂಧಿಸಿದ್ದಾರೆ. ನಾನು ಹೇಳುವಂಥದ್ದು ಸರ್ಕಾರಕ್ಕೆ ಆಗಿರ್ಬೋದು ಅಥವಾ ಪ್ರಧಾನಮಂತ್ರಿ ಆಗಿರ್ಬೋದು, ಮುಖ್ಯಮಂತ್ರಿಗಳಿಗೂ ನಾನು ರಿಕ್ವೆಸ್ಟ್ ಮಾಡುವಂಥದ್ದು ಏನು ಅಂತ ಹೇಳಿದ್ರೆ, ಈ ದಂಧೆಕೋರರನ್ನು, ಈ ದರೋಡೆಕೋರರನ್ನು ಆದಷ್ಟು ಬೇಗ ಕಟ್ಟಿ ಹಾಕಿ. ಈ ಚಡ್ಡಿ ಗ್ಯಾಂಗ್ ಏನಿದೆ, ಬರೀ ಈ ಮನೆಯಲ್ಲಿ ಅಲ್ಲ, ಇದಕ್ಕಿಂತ 2 ದಿವಸ ಹಿಂದೆ ಕೋಡಿಕಲ್ಲಲ್ಲೂ ಕೂಡ ಇದೇ ರೀತಿ ಮಾಡಿ ಬಂದಿರುವಂಥದ್ದು. ಮಂಗಳೂರಲ್ಲಿ ನಾನಾ ರೀತಿಯಾಗಿ ದರೋಡೆ ಮಾಡಿಕೊಂಡು ಬೇರೆ ರಾಜ್ಯಕ್ಕೆ ಹೊರಟು ಹೋಗ್ತಾರೆ ಇವರು, ಬೇರೆ ರಾಜ್ಯಕ್ಕೆ ಎಸ್ಕೇಪ್ ಆಗ್ತಾರೆ. ಸೊ ಇವರು ಎಷ್ಟು ಧೈರ್ಯ ಮಾಡಿದ್ದಾರೆ ಅಂತ ಹೇಳಿದ್ರೆ, ಅವರ ಹಿಂದ್ಗಡೆ ಇರುವಂಥ ಕಿಟಕಿಯಿಂದ ಒಳಗಡೆ ಬಂದು ಅವರಿಗೆಲ್ಲ ಬಡ್ದು ಅವರ ಏನು ಆಭರಣ ಏನಿದೆ ಅದನ್ನೆಲ್ಲ ದೋಚಿಕೊಂಡು ಹೋಗಿ ಫ್ರಂಟ್ ಡೋರಿಂದ ಹೋಗಿದ್ದಾರೆ ಅಂತ ಹೇಳಿದ್ರೆ, ಮನೆಯವರ ಹತ್ರ ಕೇಳಿದ್ರು, ಕೀ ಎಲ್ಲಿಂಟು ಅಂತ ಹೇಳಿ ಕೇಳಿದ್ರು, ಕೀ ಇಲ್ಲಿ ಉಂಟು ಅಂತ ಹೇಳಿದ್ರು. ಅದನ್ನು ಓಪನ್ ಮಾಡಿಕೊಂಡು ಫ್ರಂಟ್ ಡೋರಿಂದ ಮನೆಯವರ ಕಾರನ್ನೇ, ಮನೆಯವರ ಕಾರ್ ಕೀ ಕೂಡ ತಗೊಂಡು, ಕಾರ್ ಕೀ ಕೊಡಿ ಅಂತ ಹೇಳಿ ಕೇಳಿ ಕಾರ್ ಕೀಯನ್ನು ಕೂಡ ತಗೊಂಡು ಎಸ್ಕೇಪ್ ಆಗಿದ್ದಾರೆ. ಅವರ ಮನೆಯವರ ಕಾರಲ್ಲೇ ಎಸ್ಕೇಪ್ ಆಗಿರುವಂಥದ್ದು. ಹೆಜಮಾಡಿ ಟೋಲ್ ಗೇಟಲ್ಲಿ ಕಾರನ್ನು ಇಟ್ಟು ಇವರು ಎಸ್ಕೇಪ್ ಆಗಿದ್ರು ಅನ್ನುವಂಥ ವಿಚಾರ ಕೂಡ ನಾನು ಕೇಳ್ಪಟ್ಟೆ. ಸೊ ಹಾಗಾಗಿ ಇವರು ಪ್ರೊಫೆಷನಲ್ಸ್, ಇವರು ಹೈ ಪ್ರೊಫೆಷನಲ್ಸ್ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಅಂತ ಹೇಳಿದ್ರೆ ಸಡನ್ನಾಗಿ ಅಟ್ಯಾಕ್ ಮಾಡಿರುವಂಥದ್ದು, ಸಡನ್ನಾಗಿ ಕಳ್ಳತನ ಮಾಡೋಕೆ ಬಂದಿರುವಂಥದ್ದು ಖಂಡಿತವಾಗ್ಲೂ ಅಲ್ಲ. ಒಂದಷ್ಟು ದಿನಗಳ ಪ್ರೀ ಪ್ಲ್ಯಾನ್ ಕೂಡ ಮಾಡಿದ್ದಾರೆ. ಇದೇ ರೀತಿ ಆಗಬೇಕು, ಇದೇ ರೀತಿ ಮಾಡಬೇಕು ಅನ್ನುವಂಥ ವಿಚಾರದಲ್ಲಿ ಇವರು ಪ್ರೀ ಪ್ಲ್ಯಾನ್ ಮಾಡಿರುವಂತಹ ವಿಷಯ. ಈ ರೀತಿಯ ದರೋಡೆಕೋರರು, ಕಳ್ಳರು ರಾತ್ರೋರಾತ್ರಿ ಬಂದು ಹಣವನ್ನು ದೋಚಿಕೊಂಡು ಹೋಗ್ತಾರೆ ಅಂತ ಹೇಳಿದ್ರೆ ಏನರ್ಥ ಇದ್ರದ್ದು? ಸೊ ಹಾಗಾಗಿ ದಯವಿಟ್ಟು ಮನೆಯವರಿಗೂ ನಾವು ಹೇಳುವಂಥದ್ದು, ಯಾರಾದರೂ ಗೊತ್ತಿಲ್ಲದವರು ಬಂದರೆ ಮನೆಯೊಳಗಡೆ ಬರೋಕೆನೆ ಬಿಡಬೇಡಿ, I mean ಗೇಟಿನೊಳಗಡೆ ಬರೋಕೆ ಬಿಡಬೇಡಿ ಅಂತೇಳಿ. ಸೊ ಇಲ್ಲಿಯ MLA ಆಗಿರ್ಬೋದು, ಶಾಸಕರು ಆಗಿರ್ಬೋದು, MPಗಳು ಆಗಿರ್ಬೋದು, ಒಂದಷ್ಟು ಧ್ವನಿಯನ್ನು ರೈಸ್ ಮಾಡಿ ಇಂತಹ ಚಡ್ಡಿ ಗ್ಯಾಂಗ್ಗೆ ಬ್ರೇಕ್ ಹಾಕುವಂತಹ ಕೆಲಸವನ್ನು ಮಾಡಿ ಅಂತೇಳಿ ಹೇಳ್ಕೊಳ್ತೇವೆ.